ವೀರ ಕಡೆ 200 ಇಸ್ಕೊಂಡಿದ್ದೀವಿ. ತಾವು ಎಷ್ಟು ಚಂದ ಕಾಣತ್ತಿಲ್ಲ.
ಬಿ ಕಾಲೇಜ್ ಅಂತ ಕುಷ್ಟಿ.
ಕುಷ್ಟಗಿ ಒಳಗ Friends ನೋಡ್ರಿ ಇವರ ಕಾಸ್ಟ್ಯೂಮ್.
BB.
24 ಸಲ ಬ್ಲಾಗ್ ನೋಡಕ್ ಬರ್ತಾನ.
ಬಂದಿರ್ಲಿಲ್ಲ ಅಂದ್ರೆ ನನಗೆ ಬೇಜಾರಾಗ್ಬಿಟ್ಟಿರುತ್ತ.
ವಾವ್, ಸೋ ಕ್ಯೂಟ್ ಬಂಡಿ. ಎಷ್ಟು ಚಂದ ಕಾಣತೈತಲ್ಲ, ಲೈಟಿಂಗ್ ಎಲ್ಲ ಹಾಕ್ಯಾರಲ್ಲ.
ಫುಲ್ ಫ್ರೀಡಮ್ ಐತಿ, ತೇರ್ನ ಮುಟ್ಟಬೋದು.
ತಗೋ. ಮಸಾಲ ಫ್ರೈಸ್ ಅಂತ ನೋಡ್ರಿ, ಗಡಬಡ ಆರ್ಡರ್ ಮಾಡಿದೀವಿ. ಇದು ನನ್ಗ ನೆಗಡಿ ಆಗೈತಿ, ಒಲ್ಲೆ ಅನ್ನಕ್ ಕುಂತಾಳ. ಐಸ್ ಕ್ರೀಮ್ ಆದ್ರ ತಿಂತಾಳಂತ. ಯೂಟ್ಯೂಬ್ನಾಗ ಅಕ್ಕ ನನಗೆಲ್ಲ ಫೇವ್ರೇಟ್ ಬಿಡು ಅಂತ ಹೇಳ್ಯಾರ ಅಪ್ಪಿ. ನನ್ನ ಸಬ್ಸ್ಕ್ರೈಬರ್ಸ್ ಯಾರಾದ್ರೂ ಇದ್ರೆ ಹೆಲ್ಪ್ ಮಾಡಿ.
ದಾನ ಮಾಡಿ.
ಇಲ್ಲ ನೋಡ್ರಿ ನೋಡ್ರಿ, ಜಾತ್ರೆ ಮುಗಿಸಿ ನಾನ್ ವೆಜ್ ನಮ್ಮ ಮನೇಲಿ ಅಲ್ಲಿ ಅಪ್ಪಾಜಿಗೆ ಬಾಯ್ ಮಾಡಕ್ ಹೋಗ್ಯಾಳ, ಗುಡ್ ಬೈ ಅಂತ ಹೇಳಿ ನನಗೆ. ಹಲೋ ನಮಸ್ತೆ, welcome back to my YouTube channel. ಇವತ್ತಿನ ಬ್ಲಾಗ್ ಏನಪ್ಪಾ ಅಂತಂದ್ರೆ ಬರೇ ಜಾತ್ರೆ ಮಾಡಿದ್ದ, ಜಾತ್ರೆ ತೇರ್.
ಹೀಗೆ ಹೋಗಿದ್ವಿ ಅಂದ್ರ ದೇವ್ರಿಗೆ ಹೋಗಿರ್ಲಿಲ್ಲ.
ಸೊ ಅದಕ್ಕೆ ನಮ್ಮ ಅತ್ತೆಯ ಮಗಳು, ನಮ್ಮ ಸಿಸ್ಟರ್ ಶಶಿ, ಅವಳು ಇವತ್ತು ಊರಿಗೆ ಹೋಗ್ತೀನಿ ಅನ್ನಕಂತಿದ್ಲು. ಅದಕ್ಕೋಸ್ಕರ ಹಂಗೆ ಟೆಂಪಲ್ಗೆ ಹೋಗಿ ಸ್ವಲ್ಪ ಏನಾದರೂ ಸಣ್ಣ ಪುಟ್ಟ ಬ್ಯಾಂಗಲ್ಸ್ ಏನಾದರೂ ಕೊಡ್ಸೋಣ ಅಂತ ಹೋಗ್ತಾ ಇದ್ದೀವಿ.
ಸಣ್ಣ ಪುಟ್ಟ ಅಲ್ಲ, ಆಕಿಗೆ ಆಗಸ್ಟ್.
ಇಲ್ಲಿ 200 ರೂಪಾಯಿ ವೀರ ಕಡೆ 200 ಇಸ್ಕೊಂಡಿದ್ದೀವಿ. ನಮ್ಮ ಮಮ್ಮಿನ 200 ಕೊಟ್ಟಿದ್ದಾಳೆ, 500 ರೂಪಾಯಿ ಕೊಟ್ಟಾಳ ಫ್ರೆಂಡ್ಸ್. ವಾಪಸ್ 300 ರೂಪಾಯಿ ತೊಗೊಂಬ ಅಂತ 100 ಸಲ ಹೇಳ್ಯಾಳ ಪಾಪ. ಅದಕ್ಕೋಸ್ಕರ ಏನಾದರೂ ಒಂದು ತಗೊಂಡು ನಾವು ಏನಾದ್ರು ಇಷ್ಟ ಆದ್ರೆ ತೊಗೊಳಮ್ಮ. ತಾವು ಎಷ್ಟು ಚಂದ ಕಾಣತ್ತಿಲ್ಲ ಪಾಪ. ನಂದು ಫ್ರೆಂಡ್ಸ್ ಇದ್ದು,
ಅದೇನ್ ಗೊತ್ತಾ ಫ್ರೆಂಡ್ಸ್, ನಾನು ಈಕಿ ಸ್ವಲ್ಪ ಸೇಮ್ ತಗೊಂಡಿವಿ.
ನಾನು ನನ್ನ ಫ್ರೆಂಡ್ ಶಾಂತ ಬಗ್ಗಿಸಿ ಸೇಮ್ ಅಕ್ಕಣಮ್ಮ ಅಂತ ತಗೊಂಡಿದ್ದು ಫ್ರೆಂಡ್ಸ್.
ಇಲ್ಲ, ನಾನು ಇಂಥದ್ದೇ ಸೇಮ್ ತಗೊಂಡಿನಿ. ಅಂದ್ರೆ ನಾನು ಪರ್ಪಲ್ ಕಲರ್ ತಗೊಂಡಿನಿ, ನಾನು ಒಟ್ಟು ಹಾಕೊಂಡೇ ಇಲ್ಲ. ನಂಗೆ ಕನ್ಫ್ಯೂಸ್ ಆಗ್ಬಿಟ್ಟಿನಿ, ನಂಗೆ ಯಾವ ಕಲರ್ ಇತ್ತಂತಂದ ಮರ್ತೋಗ್ಬಿಟ್ಟಿನಿ. ಇದು ನಂದು ಮಾಡಿ ಹಾಕೊಂಡ್ಬಿಟ್ಟಿನಿ ಈಕೆಂದಿಂದ ಗೊತ್ತಾಗೈತ್ ನಂಗ.
ಅದಕ್ಕೆ ಈಗ ನಂದಕ್ಕೆಂದು ಫಿಟ್ಟಿಂಗ್ ಮಾಡಿಸ್ಕೆ ಇಲ್ಲ, ನಾನು ಶಾಂತ ನಾನು ಮಾಡ್ಬೇಕಂತೇಳಿ ತೊಗೊಂಬಂದೆ, ಆಕಿ ಬರಲಿಲ್ಲಲ್ಲ.
ಈಕಿದ್ ಯಾಕೆ ನಮ್ಮ ಊರಾಗ ಬಂದೈತಿ ಅಂತ ನಾನ್ ಕಳ್ಕಂತೀನಿ. ನನಗೆ ಯಾಕೆ ಲೂಸ್ ಆಗೈತಿ. ಹಾಕೊಂಡಿದ್ನೆ ಬಿಡಿ, ಏನ್ ಬಿಚ್ಲಿ ಅಂತ.
ಆಯ್ತು ಇರಲಿ, ಪರ್ಪಲ್ ಐತಲ್ಲ, ಅದನ್ನು ನಂಗೆ ಹೊಲಿಗೆ ಬಿಚ್ಕೊಡು ಶಾಂತ ಬಂದಮೇಲೆ.
ಹೊಲ್ಗಿನ ಹಾಕಿಲ್ಲ ಅದಕ್ಕ, ಅದಿರೋದ ಸೈಜ್ ಸಣ್ಣದದ.
ಹೌದಾ? ಈ ಹುಡುಗಿ ಶಾಕ್ ಆಗೈತಿ, ಇವನು ಏಟ್ ಒಟ್ಟಗರಿ. ಈಕ ಏನು ಮಾಡ್ತಾಳಂದ್ರೆ ಲೆಕ್ಚರರ್ ಫ್ರೆಂಡ್ಸ್, ನೋಡಕ್ ಹಂಗೆ ಅನ್ಸೋದಿಲ್ಲ. ಏನು ಮಾಡ್ತಿ ಹೇಳು?
ನಾ ಏನು ಮಾಡೇನಿ?
ನಾ ಏನು ಮಾಡಲ್ಲ, ನೀನು ಏನು ಮಾಡ್ತಿ?
ನಾ ಕಾಲೇಜಲ್ಲಿ ವರ್ಕ್ ಮಾಡ್ತೇನೆ.
ಯಾವ ಕಾಲೇಜ್?
BB college ಅಂತ ಕುಷ್ಟಿ.
ಕುಷ್ಟಗಿ ಒಳಗ.
BB college.
ಹಾಂ, ಏನು ಸಬ್ಜೆಕ್ಟ್ ಹೇಳ್ತಿ?
ಸ್ಟೂಡೆಂಟ್ ಯಾರು ಇದ್ರ ನೋಡ್ರಿ.
Accountancy and business study class ಮಾಡ್ತೇನೆ.
ನೋಡ್ರಿ, ಈಕಿ ನೋಡಕಿನ್ನ ಚಿಕ್ಕ ಪಾಪು ಥರ ಇದ್ದಾಳ ಈಕಿ. ಲೆಕ್ಚರರ್ ಅಂತ ಹುಡುಗರಂದ್ರೆ ಹೊಟ್ಟೆ ಹೆದರ್ಕೆಂತಿರಲ್ಲ ಫ್ರೆಂಡ್ಸ್. ಹಾಕಿ ಹೇಳ್ಯಾಳ ಹೆದರ್ಕೆಂತಾರಂತ, ಬಟ್ ನಮ್ಗೇನೋ ಡೌಟ್ ಐತಿ ಅದು. ಕಾಲೇಜಿಗೆ ಹೋಗಿ ನೋಡ್ಬೇಕು ನಾವು.
ಅವ್ರ ಸ್ಟೂಡೆಂಟ್ ಯಾರು ನೋಡ್ತಿದ್ರ ಕಮೆಂಟ್ ಮಾಡ್ರಿ, ಹಿಂಗದ್ರ ರಿಮಿಸ್ ಅಂತ.
ಅವ್ರ ಸ್ಟೂಡೆಂಟ್, ನೀವು ಸ್ಟೂಡೆಂಟ್ ಯಾರಾದ್ರೂ ನೋಡ್ತಾ ಇದ್ರೆ ಕಮೆಂಟ್ ಮಾಡ್ರಿ, ನಿಮ್ಮ ಮ್ಯಾಮಿಗೆ ಹೆದರ್ತೀರಾ ನೀವು ಅಂತೇಳಿ. ಓಕೆ,
ಮತ್ತೇನಾರ ಹಾಕ್ಬಿಟ್ಟಾರ ಬಿಡ. ಅವ್ರು ನೋಡಿದ್ರೆ ಹೆದರಿಕೆ ಅಲ್ಲ, ಅವ್ರು ನೋಡಿದ್ರೆ ಹೆದರಿಕೆರ ಬರ್ತಾನ ಅಂತ ಕೇಳಿದ್ರೆ ಏನು?
ಹಂಗೇನು ಅಂಕಲ್ಲ.
ಅಸಹ್ಯ ಮಾಡಿದ್ರಿ ಏನ್ ಮಾಡ್ತೇವ ಯವ್ವ.
ಹಂಗೆಲ್ಲ ಮಾಡಬೇಡಿ ಗಾಯ್ಸ್. ನೀವೇನಾದ್ರೂ ನೋಡ್ತಿದ್ರ ನಿಮ್ಮ ಮೇಡಮ್ಗೆ ಒಂದು ಗುಡ್ ಕಮೆಂಟ್ ಹಾಕ್ರಿ. ಹಾಗೆ ವಿಡಿಯೋನ ನೋಡ್ತಾ ಇರ್ರಿ. ಜಾತ್ರೆ ತೋರಿಸ್ತೀನಿ ಮತ್ತೆ ಟೆಂಪಲ್ ತೋರಿಸ್ತೀನಿ. ಫ್ರೆಂಡ್ಸ್ ನೋಡ್ರಿ ಇವರ ಕಾಸ್ಟ್ಯೂಮು. ಈಕೆ ಸ್ಟಿಚ್ ಮಾಡ್ಕೊಂತಾಳಂತ ಫ್ರೆಂಡ್ಸ್. ಈಕಿ ಶಶಿನೇ ಸ್ಟಿಚ್ ಮಾಡ್ಕೊಂತಾಳಂತ. ಈಕಿ ಮಸ್ತ್ ಅದಾವ ಎಲ್ಲ, ಚಂದ ಮಾಡ್ಕೊಂತಾಳಲ್ಲವ
ನಾ ಕಲ್ತಿಲ್ಲ ರೀ, ಕಲೀಲಾರ್ದ ಅಷ್ಟೆಲ್ಲ.
ಈಕಿ. ಯವ್ವ ನೀವೇನು ಎದೆ ಮ್ಯಾಗ ಬಂದ್ರ ಹೆಂಗ್ ಮಾಡ್ರಿ? ಹಾ ಬರ್ರಿ ಈಗ ಕಲ್.
ನಿನ್ ಕ್ಯಾಮ್ರಾ ಅಂಜಿ ನಾವೆಲ್ಲಿ ಹೋಗ್ಬಾರ್ದು ನೋಡು.
ಹೌದು ಹೋಗ್ಬಾರ್ದು. 24 ಸಲ ಬ್ಲಾಗ್ ನೋಡಕ್ ಬರುತ್ತಾನ ಆಮೇಲೆ ಹಾಕಿದ್ಮೇಲೆ.
ಸರಿ, ನಾ ಹಾಕಿರ್ತಾಳಾದ್ರ ನಾ ಬಂದಿರ್ಲಿಲ್ಲ ಅಂದ್ರೆ ನನಗೆ ಬೇಜಾರಾಗ್ಬಿಟ್ಟಿರುತ್ತ. ಅವತ್ತಂದ್ರ ನಾನ್ ಜಗ್ಗಿ ಕಡೆ ಬಂದಿ ಅಂತ ಅದನ್ನೆಲ್ಲ ಕಟ್ ಮಾಡಿ ಹಾಕ್ಬಿಟ್ಟಾಳ. ಅಲ್ಲ ದೇವ ಅವ್ರದ್ದು ನೈಟ್ ಫಂಕ್ಷನ್ ನಾನು ಎಷ್ಟಕ್ಕೊಂದ್ಸಲ ಕಂಡಿ, ನಾನೆಲ್ಲೂ ಕಾಣಿಸೇ ಇಲ್ಲ.
ಇಲ್ಲವ ನೀನ್ ಬಂದೇ ಇಲ್ಲ. ಎಲ್ಲಿ ಮಾಡ್ಕೊಂತ ಎಲ್ಲೆಲ್ಲ ಮೂಲಿ ಕುಂತಿದ್ದಿ ಮೂರ್ ಸರ್ಸಿ ಅಂತ.
ಬಾಜುಕ ಇದ್ನೆ.
ಇವತ್ತು ನಮ್ಮ ಊರಲ್ಲಿ
ನೀನು
ಹೆಚ್ಚಿನ ತೋರಿಸ್ಬೇಕ.
ಅದಕ್ಕೆ ಅಕ್ಕಿಗೆ ಹಿಡ್ದಿರ್ತೀನಿ ಈಗ ಎಲ್ಲನಾಲಿ.
ಇಲ್ಲ, ನನ್ನ ಲಾಗ್ನಾಗ ತೋರ್ಸೋಣ ಅಂದ್ರೆ ಎಡಿಟ್ ಮಾಡತ್ನ್ಯಾಗ ದೊಡ್ಡದಾಗಿದ್ದಕ್ಕ ನನ್ನ ಕಟ್ ಮಾಡಿ ಹಾಕಿರ್ತಾಳ ಆಕಿ.
ಹೌದು ಫ್ರೆಂಡ್ಸ್, ಇವತ್ತು ನಮ್ಮ ಊರಲ್ಲಿ ಸಂತೆ ಮಾರ್ಕೆಟ್ ಫುಲ್ ಗದ್ದಲ ಐತಿ.
ಹಾ.
ಫ್ರೆಂಡ್ಸ್ ನೋಡ್ರಿ, ಜಾತ್ರೆ ಆಲ್ರೆಡಿ ಸ್ಟಾರ್ಟ್ ಆಗೈತಿ. ಮಠ ಮಠ ಮಧ್ಯಾಹ್ನ 12:30 ಆಗೈತಿ. ಮಿನ ಮಿನ ಕಿವೇನ್ ಕಾಣಕಂತಾವು
ಮಿನ ಮಿನ ಅಂತ.
ಅವೇ ಜಾತ್ರೆ. ನೈಟ್ ಅಂತ ಫುಲ್ ಮಿಸ್ ಇರ್ತಾವಲ್ಲ ಸಾವು ಜ್ಯೋತಿವು ಅಲ್ಲ. ಇಲ್ಲಿ ನೋಡಿ, ಇಲ್ಲಿ ಮಿಂಚದು ಬೆಳೆಗಳ ಒಳ್ಳೆ ಬರಂಬ. ಇಲ್ಲಿ ನೋಡ್ರಿ, ಎಲ್ಲಿ ನೋಡಿದ್ರಿ ಈ ತರ ಸರಗಳು ಬಂದ್ಬಿಟ್ಟಿರ್ತಾವು.
ಯಾರಿಗ್ ಏನ್ ಬೇಕು ಕಮೆಂಟ್ ಮಾಡ್ರಿ, ಕೊಡಿಸ್ತಾಳೆ ಅಕ್ಕ.
ಕೊಡಿಸ್ತೀನಿ ಬರ್ರಿ ಫ್ರೆಂಡ್. ಇಲ್ಲಿ ನೋಡ್ರಿ, ವಾವ್ ಸೋ ಕ್ಯೂಟ್ ಬಂಡಿ,
ಬಂಡಿ
ಎತ್ತಿನ ಬಂಡಿ,
ಎತ್ತಿನ ಬಂಡಿ ಅನ್ನ.
So cute bangle. Wow ಚಸ್ಮಾ.
ಕಂಡಿ ಇಲ್ಲ ಸಾಮಾನ್, ಜಾತ್ರೆ ಸಾಮಾನ್.
ಲಾಗ್ ಕೆಲಸ
ಅವ ನಮ್ ಗುಜರಾಗ ಇದ್ರಕಿನ್ನ ಮಿನ ಮಿನ ಮಾತಾಡ್ತಾವ.
ಫಿಕ್ಸ್ ರೇಟ್ ಅಂತಾರೆ 100. Wow bag,
wow ಮನುಷ್ಯರ ಅನ್ಬಿಡು.
ವಾವ್ ತುಂಬದು.
ಅವಳಿ ನಿನ್ ಕ್ಯಾಮ್ರಾ ಕಂಜಿ ಹಿಂದುಳಿಯತೈತ್ ನೋಡಿ ಅಲ್ಲಿ.
ವಾವ್ ಡ್ರೆಸ್ಲಿ
ಬೇಕಾ?
ಚಪ್ಪಲ್. ವಾವ್ ಶಶಿಗೆ ಇಯರಿಂಗ್ಸ್ ಇಷ್ಟ ಆಕಿಗೆ. ಶಶಿಗೆ ಇಯರಿಂಗ್ಸ್ ಕೊಡಿಸ್ತೀನಿ. ಫ್ರೆಂಡ್ಸ್ ನೋಡ್ರಿ, ನಿನ್ನೆ ಎಲ್ಲ ಫುಲ್ ಡೆಕೋರೇಷನ್ ಮಾಡಿದಾರ, ಅದನ್ನೇ ಸ್ವಲ್ಪ ಉಳ್ಸಿದಾರ ಅನ್ಸುತ್ತ. ಎಷ್ಟ್ ಚಂದ ಕಾಣತೈತಲ್ಲ, ಲೈಟಿಂಗ್ ಎಲ್ಲ ಹಾಕ್ಯಾರಲ್ಲ. ಇದೇ ನೋಡ್ರಿ ಟೆಂಪಲ್, ಅಲ್ಲೊಂದ್ ಐತಿ. ನಾ ದುಡ್ಡು ತಗೊಂಬ ಅಂತೀನಿ.
ಬ್ಲಾಗ್ ನೋಡ್ತಿಲ್ಲ?
ಡಯಟ್ ಮಾಡಕತ್ತಾರ.
ನಿನ್ ಮಗುಕ್ ಲೈಟ್ ಬರಕತೈತಿ.
ನೋಡ್ರಿ, ಇದ ತೇರು ನೀನೇ ತೋರ್ಸಾಳ ಇಲ್ಲ ಗೊತ್ತಿಲ್ಲ.
ಆಗ್ಲಿಲ್ಲ, ಇವತ್ತು ಫುಲ್ ಫ್ರೀಡಮ್ ಐತಿ, ತೇರ್ನ ಮುಟ್ಟಬಹುದು.
ಇದು ಸಣ್ಣ ತೇರ್ರಿ, ಇದು ದೊಡ್ಡ ತೇರ.
ಇದು ನೋಡ್ತಾ
ಅಕ್ಕ ಪಾಪ ಫೋಟೋ ತೆಗೆಸ್ಕೊಳ್ಳೋವಾಗ ರೆಡಿಯಾಗಿ ಬರ್ಬೇಕಾಗಿತ್ತು ಅಂತ ಹೇಳಿ ಬೇಜಾರಾದ್ಲ.
ನಿನ್ನೆ ನೋಡಿದ್ರೆ ಚಂದ ರೆಡಿ ಆಗಿದ್ದೆ ಫ್ರೆಂಡ್ಸ್, ಬಟ್ ಫೋಟೋ ತಕೊಳಕ್ ಫ್ರೀಡಮ್ ಇದ್ದಿದ್ದಿಲ್ಲ. ಇವತ್ತು ರೆಡಿ ಆಗಿಲ್ಲ, ಫೋಟೋ ತಕೊಳಕ್ ಆರಾಮ ಐತಿ, ನಡೀತದೆ. ಒಟ್ಟು ಮುಟ್ಟಿದ್ವಿ. ಮಸ್ತ್ ಮಾಡ್ಯಾರಲ್ಲ.
ಹಾ, ಚಂದ ಐತಿ, ಚಂದ ಡೆಕೋರೇಷನ್ ಮಾಡ್ಯಾರಿ ಎಲ್ಲ.
ಇದು ನೋಡು.
ಬಾ.
ಇವಾಗ ನೆಕ್ಸ್ಟ್ ಜಾತ್ರೆ ಒಳಗ್ ಸುತ್ತಾಡ್ತೀವಿ, ಹಾಗೆ ವಿಡಿಯೋನ ನೋಡ್ತಾ ಇರಿ. ಬೇಷದಿ ನೋಡಿ ಸಾವಿಲ್ಲ ಕುಂತ್ ಬಿಡ ಬರ್ಷಿಗಂತ. ಪಿಂಕ್ ಕಲರ್ ತಗೋ.
ಇಲ್ಲ ಚಿಕ್ಕಮ್ಮ, ಎಲ್ಲ ಹಂಗದ. ಇಲ್ಲ, ಎಲ್ಲ
ಫ್ರೆಂಡ್ಸ್ ನೋಡ್ರಿ, ನಮ್ಮ ಶಶಿಗೆ ಇದು ಇಯರಿಂಗ್ಸ್ ತಗೊಂಡ್ವಿ, ತಗೊಳ್ತಾ ಇದ್ದೀವಿ. 10 ರುಪೀಸ್ ಅಂತ ನೋಡಿ friends. For the first time 10 ರುಪೀಸಿಗೆ ಏನಾದರೂ ಒಂದು ತಗೊಳ್ಬೋದು ಅಂದ್ರೆ ಇದೆ ನೋಡ್ರಿ ಇಲ್ಲಿ. ಬರೀ ಏನು ನೋಡಿದ್ರೆ 50, 30, 60 ವೆರೈಟೀಸ್ ಅದಾವು ನೋಡ್ರಿ. ಇಲ್ಲಿ ಬಳೆ ತಗೊಳಕ್ ಬಂದಿದ್ವಿ. ಕಲರ್ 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 ಮಸ್ತ್ ಅದಾವು, ಚೆನ್ನಾಗದಾವಲ್ಲ? ಹೌದು ನೋಡು.
ಗ್ರೀನ್ ಒಳಗ ಹಾಕೊಳಕ್ ರೆಡ್ ಒಳಗ
ಹಾಕೊಳಕ್ ಬರುತ್ತೆ. ಹೌದು. ಅವಳಿಗೆ ಸೈಜ್
ಇಷ್ಟ ಹಾಕ್ಬೋದಲ್ಲ, ನಮ್ಮಷ್ಟದಲ್ಲ
ಪೂರ್ವಿ.
ಇದು 2 4 ರೀ.
ನಮ್ಮಂಗದಾಳ.
2 4 ಕೊಡ್ರಿ ಇದ್ರೊಳಗ.
2 4 ಇರ್ತಗ ಹುಡುಗಿಗೆ, ತೆಳ್ಳಗಿದಾಳ, ಚೆನ್ನಾಗಿ ಕಾಣತ್ತವ ಬ್ಯಾಂಗಲ್ಸ್.
ಇದು 2 4.
ಫ್ರೆಂಡ್ಸ್ ಇಲ್ಲೂ ನೋಡ್ರಿ, ಒಳಗಡೆ ಒಂದು ಜಾತ್ರೆನೂ ಐತಿ. ಅವಲೇ ಜಾತ್ರೆ ಎಬ್ಬಿಸ್ಬಿಟ್ಟಾರ ಮಂದಿ.
ನೀನು
ನಾನೇ ಎಬ್ಸಿನಿ. ಬಳಿನ ನೋಡಮ್ಮ, ಎಂತ ಸರ ನೋಡಮ್ಮ, ಕ್ಲಿಪ್ಸ್ ಏನೋ ಚಂದ ಕಾಣತೈತಿ.
ಈ ತರ ಬಳೆ ಹಾಕೊಳ್ಳಲ್ಲ.
ಹಾಕ್ಯಂತಾಳ, ಹಾಕ್ಯಂತೈತಿ. ಬ್ಯಾಂಗಲ್ಸ್ ಬೇಡ, ಬ್ಯಾಂಗಲ್ಸ್ಕಿಂತ ಸರ ಏನಾರ ನೋಡು. ಇಲ್ಲಿ ನೋಡಿ, ಇಲ್ಲಿ ಜಗಮಗ ಜಾತ್ರೆ. ಇಂಥದ್ ಕೊಡಿಸ್ತೀನಿ, ತಗಂತಿಲ್ಲ ನೀನು?
ಯಾರು ಯಾಕ ಏನ್ ಮಾಡ್ಬೇಕಂತ
ಫ್ರೆಂಡ್ಸ್ ನೋಡ್ರಿ, ಇದು ಒಂದು ಸರ ತಗೊಂಡಿದೀವಿ ನಮ್ಮ ರಿಲೇಷನ್ ಹುಡುಗಿಗೆ, ನಮ್ಮ ಆಂಟಿ ಮಗಳಿಗೆ.
ಆಂಟಿ ಮಗಳಿಗೆ.
ಅವಾಗಿಂದ ಒಂದ್ 10 ಅಂಗಡಿ ತಿರ್ಗಾಡಿದ್ವಿ ಸಾವು. ಆ ಸರ
ಇನ್ನ ತಿರ್ಗಾಡ್ಸದಿಲ್ಲ, ನಾನೇ ಸಿಟಿಗೆ ಎದ್ನೇ ಇವಾಗ
ಓ, ಈಗ ಈ ಸಿಟಿ ಅದಕ್ಕೇನು ನೋಡ್ರಿ, ಇಲ್ಲೇ ನಮ್ಮ ಊರಲ್ಲಿರೋ ಒಂದು ಕೂಲ್ ಡ್ರಿಂಕ್ ಶಾಪಿಂಗ್ ಬಂದಿದೀವಿ. ಯಾವಾಗಲೂ ಬರ್ತಾ ಇರ್ತೀವಿ ಇಲ್ಲೇನೆ. ಮನೆಯಲ್ಲಿ ನಾನ್ ವೆಜ್ ಮಾಡಿದಾರ ಫ್ರೆಂಡ್ಸ್. ಜಾತ್ರೆ ಮುಗೀತಲ್ಲ ಇವತ್ತು, ಎಲ್ಲರೂ ಮಾಡಿರ್ತಾರ, ನಾವು ಮಾಡಿದೀವಿ. ಶಶಿ ಬಂದಿದ್ಲಲ್ಲ, ಅದಕ್ಕೆ ಏನಾದ್ರು ಜ್ಯೂಸ್ ಕುಡ್ದು ಹೋಗೋಣ ಅಂತೇಳಿ ಇಲ್ಲಿಗೆ ಬಂದ್ವಿ. ನೋಡ್ರಿ, ಇದೇನಿದು ಮಸಾಲ ಫ್ರೈಸ್ ಅಂತ ನೋಡ್ರಿ ಇದು. ಬಾ ಶಶಿ ಅವರೇ, ತಿನ್ನಿ, ಹೇಗಿದೆ ನೋಡಿ. ಹಂಗೆ ಮೂಗ್ ಏರಿಸ್ತಾಳ ಫ್ರೆಂಡ್ಸ್,
ಹೊಲಿತೀನಿ ಜಾಸ್ತಿ ಯಾವಾಗ್ಲೂ.
ನೆಗಡಿ ಆಗಿದ್ದು ನೋಡ್ರಿ. ಇವಾಗ ನೋಡ್ರಿ ಎಷ್ಟು ಕ್ಯೂಟ್ ಕಾಣಕಂತೈತಿ ಇದು.
ಅಣ್ಣ ಅಣ್ಣ ಒಂದ್
ಗಡ್ಬಡ್ ಆರ್ಡರ್ ಮಾಡಿದೀವಿ. ಇದು ನನ್ಗ ಆಪಲ್ ಜ್ಯೂಸ್ ಆರ್ಡರ್ ಮಾಡಿದೀನಿ, ಆರಾಮಿಲ್ಲ ಅಂತೇಳಿ. ಈಕೆ ಜ್ಯೂಸ್ ಕುಡಿ ಅಂದ್ರೆ ಕುಡಿಯವಲ್ಲ ಫ್ರೆಂಡ್ಸ್, ನೆಗಡಿ ಆಗೈತಿ ಒಲ್ಲೆ ಅನ್ನಕುಂತಾಳ. ಐಸ್ ಕ್ರೀಮ್ ಆದ್ರ ತಿಂತಾಳ ಅಂತ.
ಇಲ್ಲ, ಜ್ಯೂಸ ಕುಡಿತೀನಿ ಇದು ತಿಂದ್ಮೇಲೆ.
ಇದ್ಯಾವ ಕುಡಿತೀಯಾ? ಏನ್ ಕುಡಿತಿ?
ಯಾವ್ದು
ಪೈನಾಪಲ್, ಆರೆಂಜ್?
ಇದು ಈಗ ಯಾಕಂದ್ರ ನೆಗಡಿ ಆಗತ್ತಂತ ತಿನ್ಲಾರ್ದ ಬಿಟ್ರೆ ಯಾವಾಗೂ ತಿನ್ನೋದೇ ಇಲ್ಲ ನೀನ್, ಯಾಕಂದ್ರೆ ನನಗೆ ಯಾವಾಗ್ಲೂ ನೆಗಡಿ ಇರುತ್ತೆ.
ಹೌದು. ಓ ವಾವ್, ನೈಸ್. ಓಕೆ ಶಶಿ ತಿನ್ನು, ನೀ ಕಾಣಲ್ಲ ಈ ಕಡೆ. ನಾವ್ ಅವಾಗ ಯಾವಾಗ್ಲೂ 100 ರುಪೀಸ್ ಅಷ್ಟೇ ಇಟ್ಕೊಂಡ್ ಬರ್ತಿದ್ವಿ ರೀ ಒಂದೇ ಗಡ್ಬಡ್ನ್ಯಾಗ. ನಾನು, ಸಾವು, ರೇಷ್ಮಾ, ನೀನ್ ಇರ್ತಿದ್ದಿಲ್ಲ ಸ್ವಲ್ಪ ಕಡಿಮೆ. ನಾನು, ಜ್ಯೋತಿ, ಸಾವು ಅಲ್ಲ, ನಾನು, ಜ್ಯೋತಿ, ರೇಷ್ಮಾ. ಇಲ್ಲಾಂದ್ರೆ ನಾನು ರೇಷ್ಮಾ ಬಂದು ತಿಂದು ಹೋಗ್ತಿದ್ವಿ 100 ರುಪೀಸ್ನಾಗ ಒಂದೇ. ಮತ್ತೆ 80 ರುಪೀಸ್ ಇತ್ತು ಅವಾಗ, 60 ಏನೋ ಇತ್ತು, ಇವಾಗ 80 ಆಗ್ಯದ. 80 ಏನೋ 100.
ಮಿಟಿ.
ಓಕೆ ಗೈಸ್, ತಿಂತೀವಿ ಇವಾಗ. ಫ್ರೆಂಡ್ಸ್ ನೋಡ್ರಿ, ಸಣ್ಣ ಹುಡ್ರಂಗ ಹುಂಚೆ ಹಣ್ಣು ತಗೊಂಡಿದೀವಿ.
ನಾ ತಿನ್ಬಿಡೆ.
ನಂಗ ಹುಂಚೆ ನಂಗೆ ಎಲ್ಲ ಇಷ್ಟ ಫ್ರೆಂಡ್ಸ್, ಹುಂಚೆ ಹಣ್ಣು ಇಷ್ಟ, ಮತ್ತೆ ತಪ್ಪು ತಿಳ್ಕೊಬೇಡ್ರಿ.
ನಿಂಗೇನು ಎಲ್ಲ ಇಷ್ಟ ಐತಿ?
ಪ್ರವೀಣ್ ನಮ್ಮ ಒಬ್ರು ಬ್ರದರ್ ಅದಾರ ಪ್ರವೀಣ್ ಅಂತ, ಇನ್ಸ್ಟಾಗ ಇದ್ರಾಗ ಯೂಟ್ಯೂಬ್ನಾಗ, ಅಕ್ಕ ನನಗೆಲ್ಲ ಫೇವ್ರೇಟ್ ಬಿಡು ಅಂತ ಹೇಳ್ಯಾರ. ಅಪ್ಪಿ ನಂಗೆ ಎಲ್ಲ ಫೇವ್ರೇಟ್ ನೋಡು.
ಯಾಕ ನಾನ್ thanks ಹೇಳಿಲ್ಲ ಅವ್ರಿಗೆ.
ಹೌದಲ್ಲ, ಆಮೇಲೆ ಹೇಳಮ್ಮ.
ಹೇಳ್ತೀನಿ ನೆಕ್ಸ್ಟ್ ಒಂದ್ ವಿಡಿಯೋದೊಳಗೆ ಹೇಳಿ.
ಹಾ ಫ್ರೆಂಡ್ಸ್, ನಮ್ಮ ತಮ್ಮ ಹರಿದಿರೋ ಪ್ಯಾಂಟ್ ಹಾಕೊಂಡು ಹೊಂಟಿದ್ದಾನೆ. ಪ್ಲೀಸ್ ಫ್ರೆಂಡ್ಸ್, ನನ್ನ ಸಬ್ಸ್ಕ್ರೈಬರ್ಸ್ ಯಾರಾದರೂ ಇದ್ರೆ ಹೆಲ್ಪ್ ಮಾಡಿ.
ದಾನ ಮಾಡಿ.
ಇಲ್ಲಿ ನೋಡ್ರಿ, ಹರಿದೋಗಿರೋ ಪ್ಯಾಂಟ್ ಹಾಕೊಂಡಿದ್ದಾನೆ. ಈ ಕಡೆ ಈ ಕಡೆ ಅರ್ಧನ ಹರ್ದಿಲ್ಲ, ಅದೇ ಅರ್ಧೈತೆ ಅನ್ಸತ್ ಪಾಪ ಕೆಲಸ ಮಾಡಿ ಮಾಡಿ. ಯಾರಾದ್ರೂ ನನ್ನ ಸಬ್ಸ್ಕ್ರೈಬರ್ಸ್ ಇದ್ರ
ನಿಮ್ ಗಣೇಶ್ ಹೋತೈತೆ ಇವತ್ತ?
ನಾವು ಬರ್ಬೋದಾ ನೋಡಕ್ಕ? ಬಾ, ಹೊಂಟಿರ ಶಶಿ ಹೋಗ್ತಾವ ಅಂತ.
ಹಾ, ಎಷ್ಟು 100 ರೂಪಾಯಿ ಕೊಡ.
ಚಂಡಿ ಗಡ್ಡಿ ಬಿಡ್ತಾ.
ಫ್ರೆಂಡ್ಸ್, ನಿನ್ನೆ 500 ಇಸ್ಕೊಂಡಿನಿ, ಇವತ್ತು 200 ಇಸ್ಕೊಂಡಿನಿ ಪಾಪ. ನೋಡ್ರಿ, ಇವ್ರು ನಾವು ಬರಷ್ಟಿಗೆ ಊಟ ಮಾಡಕ್ ಅಂದ್ಬಿಟ್ಟಾರ. ಶಿಲ್ಪ, ಚಂದ ಕಾಣಕ್ ಕುಂತಿಲ್ಲ ಎದಕ್ಕ? ಚಂದ ಕಾಣಕ್ ಕುಂತಿಲ್ಲ ಎದಕ್ಕ?
ತಾಯಿ ದುರ್ಗಿ ಕದಾ ಹಾಕವ.
ಜ್ಯೋತಿ ಮಕ್ಕಂದ್ ನೋಡ ಫ್ರೆಂಡ್ಸ್, ಕಾಲ್ ಅಷ್ಟೇ ತೋರಿಸ್ತಾರೆ ನೋಡ್ರಿ ಇವ. ನೋಡ್ರಿ, ಜಾತ್ರೆ ಮುಗಿಸಿ ನಾನ್ ವೆಜ್, ನಮ್ಮ ಮನೇಲಿ ಅಲ್ಲಿ ಯಾವಾಗಲೂ ನಾನ್ ವೆಜ್ ಇದ್ದೇ ಇರುತ್ತಾ. ಈಗ ಜಾತ್ರೆ ಮಾಡಿದ್ಮೇಲೆ ಸ್ಪೆಷಲ್ ರೀ. ಶಶಿ ತಿಂದಳ್ರಿ ಈಕಿ. ನೋಡಕ್ ತಿನ್ನಲ್ಲ ನಂಗೆ ಕಾಣಕ್ ಕುಂತಾಳ ಅನ್ಸುತ್ತೆ ನಿಮ್ಗೆ. ಚಿಕನ್ ಅನ್ನ ತಿಂತಾಳ ಈಕಿ.
ಈಗೇನ ನಿನ್ ಮಾತಿನ ಅರ್ಥ ತಿನ್ಬೇಕ ತಿನ್ಬೇಡ?
ಮೀನ್ಸ್ ಹಂಗಲ್ಲ, ಚಿಕನ್ ತಿನ್ನಲ್ಲ ಅಂತ ಅನ್ಕಂತಿರ್ತಾರಲ್ಲ ಒಬ್ಬೊಬ್ರು. ಸಾವಿತ್ರವರಿ ಅಪ್ಪಾಜಿಗೆ ಬಾಯ್ ಮಾಡಕ್ ಹೋಗೋಣ, ಗುಡ್ ಬೈ ಅಂತ ಹೇಳಿ ಈಕಿಗೆ. ಫ್ರೆಂಡ್ಸ್, ಎಷ್ಟು ಇರಂದ್ರು ಹೋಗ್ತಿದ್ದಾಳ ನೋಡ್ರಿ ಈಕಿ.
ಎಷ್ಟಿದೆ ಅಂದ್ರು ಕೇಳ್ತಾ ಇಲ್ಲ ಗೈಸ್. ನೀವೇ ಹೇಳಿ.
ಹೋದ್ಮೇಲೆ ಅರೆ ಕೃಷು ಬ್ರೂ ಬೀಳ್ತಿದಿ. ಅದು ನೋಡ್ರಿ, ತಾನು ಹೋಗ್ತೀನಿ ಅನ್ನಕ್ ಕುಂತೈತಿ ಕೋತಿ. ನಾ ಹೇಳ್ತಮ್ಮ ನಿಂಗೆ. Bye bye Shashi, happy journey. ಇರಂದ್ರೆ ಎಷ್ಟು ನಾವು ಫೋರ್ಸ್ ಮಾಡಿ ಸಾಕಾತು ಫ್ರೆಂಡ್ಸ್. ಆಯ್ತು ಫ್ರೆಂಡ್ಸ್, ಬಾಯ್ ಬರ್ರಿ.
ಯಾವ ನೋಡಿ.
ನೆಕ್ಸ್ಟ್ ಜಾತ್ರೆಗೆ ಬರ್ತಾಳ. ಇಲ್ಲೇ ಬಸ್ ಸ್ಟ್ಯಾಂಡಿಗೆ ಬಿಟ್ಟು ಬರಕ್ಕೆ ಹೋಗ್ತಿದ್ದಾರೆ ವೀರು ಅವರು. ಪ್ಯಾಂಟ್ ಹೊಲ್ಕೊಂಡು ಹೋಗಿ, ಅಲ್ಲಿ ನಾಯಿ ಗಂಟು ಬಿದ್ದಿತ್ತು, ಹುಷಾರು. ಬಾಯ್ ಬಾಯ್ ಅಕ್ಕಗಳು, ಬಾಯ್ ಬಾಯ್ ಶಶಿ, ಬಾಯ್ ಬಾಯ್.
ಜೊತೆಯಲ್ಲಿ ನೀನಿದ್ದರೆ ಎದೆಯಲಿ ಸಡಗರ.